ಸರ್ವೋನ್ನತನು ಸರ್ವಸೃಷ್ಟಿಕರ್ತನಾಗಿರುವ ಪ್ರಭು ಯೇಸು ಕ್ರಿಸ್ತನು ನಿಮ್ಮೆಲ್ಲರನ್ನು ಆಶೀರ್ವದಿಸಿ ಸಮಾಧಾನವನ್ನು ಅನುಗ್ರಹಿಸಲಿ. ಸರ್ವೋನ್ನತನಾದ ದೇವರ ನಾಮಕ್ಕೆ ಮಹಿಮೆಯುಂಟಾಗಲಿ. ಕ್ರಿಸ್ತನಲ್ಲಿ ನನ್ನ ಪ್ರೀತಿಯ ದೇವರ ಮಕ್ಕಳೇ, ನಿಮ್ಮೆಲ್ಲರೊಟ್ಟಿಗೂ ಒಂದು ವಿಷಯವನ್ನು ಹಂಚಿಕೊಳ್ಬೇಕೆಂಬುದಾಗಿ ನಾನು ಈ ಸಂದೇಶದ ಮೂಲಕ ನಿಮ್ಮ ಮುಂದೆ ಬರ್ತಾ ಇದ್ದೇನೆ. ಆ ವಿಷಯ ಏನಪ್ಪ ಅಂತ ಹೇಳಿದ್ರೆ, ಇವತ್ತು ಕ್ರೈಸ್ತವ ಸಮಾಜದ ಮೇಲೆ ಅಥವಾ ಕ್ರೈಸ್ತರ ಮೇಲೆ ಅನ್ಯ ಜನರು ಅನೇಕ ಆರೋಪಗಳನ್ನು ಮಾಡ್ತಿದ್ದಾರೆ, ಅನೇಕ ನಿಂದೆಗಳನ್ನು ಕೂಡ ಹಾಕ್ತಾ ಇದ್ದಾರೆ. ಏನು ಅವರು ಮಾಡ್ತಿರುವಂಥ ಆರೋಪಗಳು ಅಥವಾ ನಿಂದೆಗಳು ಅಂತ ನೋಡಿದ್ರೆ, ಅದರಲ್ಲಿ ಒಂದು ವಿಷಯದ ಕುರಿತಾಗಿ ನಾನು ನಿಮ್ಮೊಟ್ಟಿಗೆ ಮಾತನಾಡಬೇಕು ಅಂತ ಅಂದ್ಕೊಳ್ತಾ ಇದ್ದೇನೆ. ಪ್ರಿಯರೇ, ಈ ಸಂದೇಶವನ್ನು ಅನ್ಯ ಜನರು ಯಾರಾದರೂ ನೋಡ್ತಾ ಇದ್ರೆ ದಯವಿಟ್ಟು ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡೋ ಪ್ರಯತ್ನ ಮಾಡಿ. ಕೊನೆಯದಾಗಿ ನಿಮ್ಮ ಅಭಿಪ್ರಾಯಗಳನ್ನು ನೀವು ಕಾಮೆಂಟ್ ಮೂಲಕವಾಗಿ ತಿಳಿಯಪಡಿಸಬೇಕಂತ ನಾನು ಪ್ರೀತಿಯಿಂದ ಕೇಳ್ಕೊಳ್ತೇನೆ. ಒಂದು ವೇಳೆ ಅರ್ಧಂಬರ್ಧ ನೋಡಿ ಮದ್ದಲ್ಲಿ ಅನವಶ್ಯಕವಾದ ಕಾಮೆಂಟ್ಗಳನ್ನು ದಯವಿಟ್ಟು ಯಾರು ಕೂಡ ಮಾಡಬಾರ್ದು ಅಂತ ನಿಮ್ಮಲ್ಲಿ ಪ್ರೀತಿಯಿಂದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ಕೇಳ್ಕೊಳ್ತಾ ಇದ್ದೇನೆ. ಸರಿ, ವಿಷಯಕ್ಕೆ ಬರೋಣ. ಇವತ್ತು ಕ್ರೈಸ್ತರ ಮೇಲೆ ಏನು ಆರೋಪ ಬರ್ತಾ ಇದೆ ಅಂತ ಹೇಳಿದ್ರೆ, ಅನೇಕ ಅನ್ಯ ಸಹೋದರರು ಸಹೋದರಿ ಹೇಳ್ತಿದ್ದಾರೆ, ಕ್ರೈಸ್ತರು ನಮ್ಮ ಬಳಿಗೆ ಬಂದು ನಮ್ಮನ್ನು ಬ್ಲಾಕ್ ಮೇಲ್ ಮಾಡ್ತಿದ್ದಾರೆ ಅಥವಾ ನಮ್ಮನ್ನು ಭಯಪಡಿಸ್ತಾ ಇದ್ದಾರೆ. ಅನೇಕರು ಮಾಡುವ ಇನ್ನೊಂದು ಆರೋಪ ಏನಂತ ಹೇಳಿದ್ರೆ, ಕ್ರೈಸ್ತರು ಭಯವನ್ನು ಹುಟ್ಟಿಸಿ ಅನೇಕರನ್ನ ಮತಾಂತರ ಮಾಡ್ತಿದ್ದಾರೆ ಎಂಬುವಂಥ ಒಂದು ಆರೋಪ ಕೂಡ ಕ್ರೈಸ್ತರ ಮೇಲೆ ಕೇಳಿ ಬರ್ತಾ ಇದೆ. ಇಷ್ಟಕ್ಕೂ ಕ್ರೈಸ್ತರು ಅನ್ಯ ಜನಗಳ ಬಳಿಗೆ ಹೋಗಿ ಏನು ಹೇಳ್ತಿದ್ದಾರೆ? ಅನ್ಯ ಸಹೋದರ ಸಹೋದರಿಯರು ಏನನ್ನ ಕೇಳಿ ಅವರು ಭಯಕ್ಕೆ ಒಳಗಾಗ್ತಿದ್ದಾರೆ ಅಥವಾ ನಮ್ಮನ್ನು ಇವರು ಬ್ಲಾಕ್ ಮೇಲ್ ಮಾಡ್ತಿದ್ದಾರೆ ಅಂತ ಅಂದುಕೊಳ್ತಿದ್ದಾರೆ ಅಂತ ನಾವು ನೋಡುವುದಾದರೆ, ಪ್ರಭು ಯೇಸು ಕ್ರಿಸ್ತನನ್ನ ನಂಬಿ ಆತನನ್ನು ಹಿಂಬಾಲಿಸುವಂಥ ಕ್ರೈಸ್ತ ಸಹೋದರ ಸಹೋದರಿಯರು ಅನ್ಯ ಜನಗಳ ಬಳಿಗೆ ಹೋಗಿ ರಕ್ಷಣೆಯ ಸುವಾರ್ತೆಯನ್ನು ಹೇಳ್ತಿದ್ದಾರೆ. ಏನು ಆ ರಕ್ಷಣೆಯ ಸುವಾರ್ತೆ ಅಂತ ಹೇಳಿದ್ರೆ, ನೀವು ಪ್ರಭು ಯೇಸು ಕ್ರಿಸ್ತನ ಮೇಲೆ ನಂಬಿಕೆ ಇಡ್ರಿ, ಆಗ ಆತನು ನಿಮ್ಮ ಪಾಪಗಳನ್ನು ಪರಿಹಾರ ಮಾಡ್ತಾನೆ. ಯಾಕಂದ್ರೆ ಪ್ರತಿ ಮನುಷ್ಯನ ಪಾಪಗಳಿಗಾಗಿ ಪ್ರಾಣವನ್ನ ಕೊಟ್ಟಾತನು ಯೇಸು ಕ್ರಿಸ್ತನು ಮಾತ್ರವೇ. ಹಾಗಾಗಿ ನೀವು ಯೇಸು ಕ್ರಿಸ್ತನ ಮೇಲೆ ನಂಬಿಕೆ ಇಡ್ರಿ, ನಿತ್ಯ ನಾಶನದಿಂದ ಅಂದರೆ ನರಕದಿಂದ ತಪ್ಪಿಸಿಕೊಳ್ತೀರಾ. ಒಂದು ವೇಳೆ ನೀವು ಯೇಸು ಸ್ವಾಮಿಯನ್ನ ನಂಬದೇ ಹೋದರೆ ನಿತ್ಯ ನಾಶನಕ್ಕೆ ಗುರಿಯಾಗ್ತೀರಾ ಅಥವಾ ನರಕಕ್ಕೆ ಹೋಗ್ತೀರಾ ಎಂಬುವಂಥ ವಿಷಯಗಳನ್ನು ದೇವರ ಮಕ್ಕಳಾಗಿರುವ ಕ್ರೈಸ್ತರು ಅನ್ಯ ಜನಗಳ ಬಳಿಗೆ ಹೋಗಿ ರಕ್ಷಣೆಯ ಆತ್ಮರಕ್ಷಣೆಯ ಸುವಾರ್ತೆಯನ್ನು ಹೇಳ್ತಾ ಇದ್ದಾರೆ.
ಇದನ್ನು ಕೇಳಿ ಅನ್ಯ ಜನರು ಅಂದ್ಕೊಳ್ತಿದ್ದಾರೆ, ಇವರು ನಮ್ಮನ್ನು ಬ್ಲಾಕ್ ಮೇಲ್ ಮಾಡ್ತಿದ್ದಾರೆ ಅಥವಾ ನಮಗೆ ಭಯವನ್ನ ಹುಟ್ಟಿಸುವಂಥ ವಿಷಯಗಳನ್ನು ಹೇಳ್ತಾ ಇದ್ದಾರೆ, ನಮ್ಮಲ್ಲಿ ಭಯವನ್ನ ಹುಟ್ಟಿಸಿ ಇವರು ಮತಾಂತರ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ ಎಂಬುದಾಗಿ ಅನೇಕ ಸಹೋದರ ಸಹೋದರಿಯರು ಅಂದುಕೊಂಡು ಕ್ರೈಸ್ತರ ಮೇಲೆ ಆರೋಪಗಳನ್ನು ಮಾಡ್ತಿದ್ದಾರೆ, ಕ್ರೈಸ್ತರ ಮೇಲೆ ದಾಳಿಗಳನ್ನು ಮಾಡ್ತಿದ್ದಾರೆ, ಕ್ರೈಸ್ತರನ್ನು ಹೊಡೆಯುವಂಥ ಪ್ರಯತ್ನ ಕೂಡ ಮಾಡ್ತಿದ್ದಾರೆ. ಪ್ರೀತಿಯ ದೇವರ ಮಕ್ಕಳೇ, ಈ ಸಂದೇಶದ ಮೂಲಕವಾಗಿ ವಿಶೇಷವಾಗಿ ಅನ್ಯ ಜನಗಳಿಗೆ ಒಂದು ಕ್ಲಾರಿಟಿ ಕೊಡೋ ಪ್ರಯತ್ನವನ್ನು ನಾನು ಮಾಡ್ತಾ ಇದ್ದೇನೆ. ಇಷ್ಟಕ್ಕೂ ನರಕಕ್ಕೆ ಯಾರು ಹೋಗ್ತಾರೆ? ಯೇಸುಸ್ವಾಮಿಯ ಮೇಲೆ ನಂಬಿಕೆ ಇಡಲಿಲ್ಲ ಅನ್ನೋ ಒಂದು ಕಾರಣಕ್ಕೆ ದೇವರು ಮನುಷ್ಯರನ್ನ ನರಕಕ್ಕೆ ಹಾಕ್ತಾನ? ಅನ್ಯ ಜನಗಳಿಗೆ ಇರುವಂಥ ಈ ಒಂದು ಗೊಂದಲವನ್ನು ನಾನು ಈ ಒಂದು ವಿಡಿಯೋ ಮೂಲಕವಾಗಿ ಕ್ಲಾರಿಫೈ ಮಾಡುವಂಥ ಪ್ರಯತ್ನ ಮಾಡ್ತಿದ್ದೇನೆ. ಓಕೆನಾ? ಸರಿ, ವಿಷಯಕ್ಕೆ ಬರೋಣ. ಪ್ರೀತಿಯ ದೇವರ ಮಕ್ಕಳೇ, ಮೊದಲನೇದಾಗಿ ನಾವು ಅರ್ಥ ಮಾಡ್ಕೊಳ್ಬೇಕಾಗಿರೋ ವಿಷಯ ಏನಂತ ಹೇಳಿದ್ರೆ, ಪ್ರತಿ ಮನುಷ್ಯನು ಕೂಡ ದೇವರ ಸೃಷ್ಟಿಯಾಗಿದ್ದಾನೆ. ಪ್ರತಿ ಮನುಷ್ಯನನ್ನು ಕೂಡ ಸೃಷ್ಟಿ ಮಾಡಿದ್ದು ದೇವರೇ ಎನ್ನುವಂಥ ವಿಷಯವನ್ನ ನಾವು ಮೊದಲನೇದಾಗಿ ಅರ್ಥ ಮಾಡ್ಕೊಳ್ಬೇಕು. ಬೈಬಲ್ ಕೂಡ ಸ್ಪಷ್ಟವಾಗಿ ಹೇಳೋದು ಇದನ್ನೇ ಪ್ರಿಯರೇ. 1 ಕೊರಿಂಥಿ ಪತ್ರಿಕೆ 8ನೇ ಅಧ್ಯಾಯ 6ನೇ ವಚನ ಆಗಿರಬಹುದು, ಕೊಲೊಸ್ಸೆಯರಿಗೆ ಬರೆದ ಪತ್ರಿಕೆ 1ನೇ ಅಧ್ಯಾಯ 16ನೇ ವಚನ ಆಗಿರಬಹುದು, ಯೋಹಾನನ ಬರೆದ ಸುವಾರ್ತೆ 1ನೇ ಅಧ್ಯಾಯ 1, 2, 3 ವಚನಗಳಾಗಿರಬಹುದು. ಹೀಗೆ ಅನೇಕ ವಚನಗಳು ಹೇಳೋದೇನೆಂದರೆ, ಸಕಲ ಸೃಷ್ಟಿಯನ್ನು ಉಂಟು ಮಾಡಿದ್ದು ಪ್ರಭು ಯೇಸು ಕ್ರಿಸ್ತನು. ನಮ್ಮ ನಿಮ್ಮೆಲ್ಲರ ಸೃಷ್ಟಿಗೆ ಕಾರಣನೂ ಕೂಡ ಆತನೇ ಎನ್ನುವಂಥ ವಿಷಯವನ್ನ ಬೈಬಲ್ ಸ್ಪಷ್ಟವಾಗಿ ಹೇಳ್ತಾ ಇದೆ ಪ್ರಿಯರೇ. ಇವತ್ತು ಸಮಾಜದಲ್ಲಿ ಮನುಷ್ಯ ಹೇಗೆ ಬಂದ ಅಂದರೆ ಮಂಗನಿಂದ ಬಂದ ಎಂಬುದಾಗಿ ಹೇಳ್ತಾರೆ, ತನ್ನಷ್ಟಕ್ಕೆ ತಾನೇ ಸೃಷ್ಟಿಸಲ್ಪಟ್ಟ ಎಂಬುವಂಥ ವಿಷಯವನ್ನು ಕೂಡ ಹೇಳ್ತಾರೆ. ಆದರೆ ಬೈಬಲ್ ಸ್ಪಷ್ಟವಾಗಿ ಹೇಳುತ್ತೆ, ಮನುಷ್ಯ ದೇವರ ಹೋಲಿಕೆಯಲ್ಲಿ ದೇವರ ಸ್ವರೂಪದಲ್ಲಿ ಸೃಷ್ಟಿಸಲ್ಪಟ್ಟಿದ್ದಾನೆ ಎನ್ನುವಂಥ ವಿಷಯವನ್ನ ಬೈಬಲ್ ಸ್ಪಷ್ಟವಾಗಿ ಹೇಳುತ್ತೆ ಪ್ರಿಯರೇ. ಆದಿಕಾಂಡ 1:26 ಈ ಮಾತನ್ನ ನಾವು ನೋಡ್ಬೋದು. ದೇವರು ಮನುಷ್ಯನನ್ನ ತನ್ನ ಹೋಲಿಕೆಯಲ್ಲಿ ಸೃಷ್ಟಿ ಮಾಡ್ತಾರೆ, ತನ್ನ ಸ್ವರೂಪದಲ್ಲಿ ಸೃಷ್ಟಿ ಮಾಡ್ತಾರೆ ಅಂತ ಬೈಬಲ್ ಹೇಳುತ್ತೆ. ಈ ಜಗತ್ತಲ್ಲಿ ಕೋಟ್ಯಾನುಕೋಟಿ ಜೀವರಾಶಿಗಳಿದ್ದಾವೆ, ಆದರೆ ಯಾವ ಜೀವರಾಶಿಯೂ ಕೂಡ ದೇವರ ಸ್ವರೂಪದಲ್ಲಿ ಇಲ್ಲ, ದೇವರ ಹೋಲಿಕೆಯಲ್ಲೂ ಕೂಡ ಇಲ್ಲ ಪ್ರಿಯರೇ. ಆದರೆ ಮನುಷ್ಯ ಮಾತ್ರ ದೇವರ ಹೋಲಿಕೆಯಲ್ಲಿದ್ದಾನೆ, ದೇವರ ಸ್ವರೂಪದಲ್ಲಿ ಅವನು ಸೃಷ್ಟಿಸಲ್ಪಟ್ಟಿದ್ದಾನೆ ಎನ್ನುವಂಥ ವಿಷಯವನ್ನ ಬೈಬಲ್ ನಮಗೆ ಸ್ಪಷ್ಟವಾಗಿ ಹೇಳುವಂಥದ್ದಾಗಿದೆ. ಕ್ರೈಸ್ತರಿಗೆ ಪ್ರಾಮಾಣಿಕ ಗ್ರಂಥ ಯಾವುದು ಅಂದರೆ ಅದು ಬೈಬಲೇ ಆಗಿದೆ. ಹಾಗಾಗಿ ಬೈಬಲಲ್ಲಿ ಏನು ಬರೆಯಲ್ಪಟ್ಟಿದೆಯೋ ಅದನ್ನೇ ಕ್ರೈಸ್ತರು ಇವತ್ತು ಅನುಸರಿಸುವಂಥ ಪ್ರಯತ್ನ ಮಾಡ್ತಿದ್ದಾರೆ, ಹಾಗೆ ಹೇಳುವಂಥ ಪ್ರಯತ್ನ ಕೂಡ ಮಾಡ್ತಿದ್ದಾರೆ. ಹಾಗಾದರೆ ಬೈಬಲಲ್ಲಿ ಏನು ಬರೆಯಲ್ಪಟ್ಟಿದೆ? ನರಕಕ್ಕೆ ಯಾರು ಹೋಗ್ತಾರೆ ಎಂಬುದಾಗಿ ಬೈಬಲ್ ಹೇಳ್ತಾ ಇದೆ. ಪ್ರಿಯರೇ, ದೇವರು ಮನುಷ್ಯನನ್ನು ಯಾಕೆ ತನ್ನ ಸ್ವರೂಪದಲ್ಲಿ ಉಂಟು ಮಾಡ್ದ, ತನ್ನ ಹೋಲಿಕೆಯಲ್ಲಿ ಉಂಟು ಮಾಡ್ದ ಅಂದರೆ, ನಮ್ಮೆಲ್ಲರ ಸೃಷ್ಟಿಗೆ ದೇವರು ಕಾರಣ ಆಗಿದ್ದಾನಲ್ವಾ? ಅಂದರೆ ನಮ್ಮ ನಿಜವಾದ ತಂದೆ ದೇವರಾಗಿದ್ದಾನೆ. ನಮ್ಮ ತಂದೆಯಾಗಿರುವ ಆತನ ಹಾಗೆ ನಾವು ಕೂಡ ಜೀವಿಸಬೇಕು ಅನ್ನೋ ಕಾರಣಕ್ಕಾಗಿ, ಅಂದರೆ ದೇವರ ಗುಣಲಕ್ಷಣಗಳನ್ನು ಹೊಂದಿದವರಾಗಿ ನಾವು ಕೂಡ ಈ ಭೂಮಿಯಲ್ಲಿ ಒಳ್ಳೆಯ ಮನುಷ್ಯರಾಗಿ ಸದ್ಗುಣಗಳನ್ನು ಹೊಂದಿದ ವ್ಯಕ್ತಿಗಳಾಗಿ ಜೀವಿಸಬೇಕು ಅನ್ನೋದು ದೇವರ ಆಲೋಚನೆ ಅಂತ ಬೈಬಲ್ ಹೇಳುತ್ತೆ. ಅದಕ್ಕೆ ದೇವರು ತನ್ನ ಹೋಲಿಕೆಯಲ್ಲಿ ತನ್ನ ಸ್ವರೂಪದಲ್ಲಿ ನಮ್ಮನ್ನ ಸೃಷ್ಟಿ ಮಾಡಿಕೊಂಡ ಅನ್ನುವಂಥ ವಿಷಯವನ್ನು ಕೂಡ ಬೈಬಲ್ ಹೇಳುತ್ತೆ ಪ್ರಿಯರೇ. ಪ್ರೀತಿ ದೇವರಲ್ಲಿದೆ, ಆ ಗುಣ ನಮ್ಮಲ್ಲೂ ಕಾಣಬೇಕಂತ ದೇವರ ಆಸೆ ಪಡ್ತಿದ್ದಾನೆ. ಪರಿಶುದ್ಧತೆ ದೇವರ ಗುಣ, ಅದು ನಮ್ಮಲ್ಲೂ ಕಾಣಬೇಕಂತ ದೇವರ ಆಸೆ ಪಡ್ತಿದ್ದಾನೆ. ಹಾಗೆ ಎಲ್ಲ ಸದ್ಗುಣಗಳು ದೇವರಲ್ಲಿದ್ದಾವೆ. ಇವತ್ತು ಮನುಷ್ಯನಲ್ಲಿ ಏನಾದರೂ ಒಳ್ಳೆಯ ಗುಣಗಳು ಕಾಣಿಸ್ಕೊಳ್ತವೆ ಅಂದರೆ ಅದು ದೇವರಿಂದ ಬಂದಿರುವಂಥದ್ದೇ. ಹಾಗಾಗಿ ಮನುಷ್ಯನು ಪರಿಶುದ್ಧನಾಗಿ, ಒಳ್ಳೆಯವನಾಗಿ, ಪ್ರೀತಿ ಉಳ್ಳವನಾಗಿ ಜೀವಿಸಬೇಕು ಅಂತಾನೆ ದೇವರು ಹೃದಯ ತುಂಬಿದವನಾಗಿ ಬಯಸ್ತಾ ಇದ್ದಾನೆ ಪ್ರಿಯರೇ. ಆದರೆ ಇವತ್ತು ಸಮಾಜವನ್ನು ಒಮ್ಮೆ ನೋಡೋ ಪ್ರಯತ್ನ ಮಾಡ್ರಿ. ಸಮಾಜದಲ್ಲಿ ಒಳ್ಳೇದೇನಾದರೂ ಕಾಣಿಸ್ತಾ ಇದೆಯಾ ಅಂದರೆ ಒಳ್ಳೇದಕ್ಕಿಂತ ಹೆಚ್ಚಾಗಿ ಕೆಟ್ಟದ್ದೇ ಇವತ್ತು ಸಮಾಜದಲ್ಲಿ ಕಾಣಿಸ್ತಾ ಇದೆ. ಎಲ್ಲಿ ನೋಡಿದರೂ ಕೂಡ ಕೊಲೆ, ಸುಲಿಗೆ, ಕಳ್ಳತನ, ದರೋಡೆ, ಅತ್ಯಾಚಾರ, ವ್ಯಭಿಚಾರ, ಜಾರತ್ವ, ಮೋಸ, ವಂಚನೆ ಇವೇ ಕಾಣ್ತಾ ಇದ್ದಾವೆ. ಯಾಕಂದ್ರೆ ಮನುಷ್ಯ ಒಂದಲ್ಲ ಒಂದು ವಿಷಯದಲ್ಲಿ ಆಶಾಪಾಶಗಳಿಗೆ ಒಳಗಾಗಿ ಪಾಪದ ಮಾರ್ಗದಲ್ಲಿ ಹೋಗ್ತಾ ಇದ್ದಾನೆ. ಒಂದಲ್ಲ ಒಂದು ವಿಷಯದಲ್ಲಿ ಮನುಷ್ಯ ಪಾಪಗಳನ್ನು ಮಾಡ್ತಾ ಪಾಪದಲ್ಲೇ ಜೀವಿಸ್ತಾ ಇದ್ದಾನೆ. ಯಾವಾಗ ಮನುಷ್ಯ ಪಾಪದ ಮಾರ್ಗದಲ್ಲಿ ಹೋಗ್ತಾನೋ ದೇವರ ಮಾರ್ಗದಲ್ಲಿ ಹೋಗ್ಲಿಕ್ಕೆ ಸಾಧ್ಯವಾಗೋದಿಲ್ಲ ಪ್ರಿಯರೇ. ಮನುಷ್ಯ ಎಲ್ಲಿ ತನಕ ಪಾಪದ ಮಾರ್ಗದಲ್ಲಿ ಹೋಗ್ತಾ ಇರ್ತಾನೋ ಅಲ್ಲಿ ತನಕ ದೇವರ ಗುಣಗಳನ್ನು ಅವನು ತೋರ್ಪಡಿಸ್ಲಿಕ್ಕೆ ಸಾಧ್ಯವಾಗೋದಿಲ್ಲ. ದೇವರ ಮಗನಾಗಿ ಕೂಡ ಅವನು ಜೀವಿಸಲಿಕ್ಕೆ ಸಾಧ್ಯವಾಗೋದಿಲ್ಲ. ಅವನಲ್ಲಿ ಒಳ್ಳೆಯ ಗುಣಗಳನ್ನು ಕಾಣಲಿಕ್ಕೂ ಕೂಡ ಸಾಧ್ಯವಾಗೋದಿಲ್ಲ. ಅದಕ್ಕೆ ಸಮಾಜದಲ್ಲಿ ಪಾಪವು ಹೆಚ್ಚಾಗಿ ಎದ್ದು ಕಾಣ್ತಾ ಇದೆ ಪ್ರಿಯರೇ. ಪ್ರೀತಿಯ ದೇವರ ಮಕ್ಕಳೇ, ಮನುಷ್ಯನು ಪರಿಶುದ್ಧನಾಗಿ ಜೀವಿಸಬೇಕು ಅಂತ ದೇವರು ಅಂದ್ಕೊಳ್ತಿದ್ದಾನೆ. ಆದರೆ ಮನುಷ್ಯನು ಮಾತ್ರ ದೇವರಿಗೆ ವಿರುದ್ಧವಾದ ಪಾಪದ ಕಾರ್ಯಗಳನ್ನು ಮಾಡ್ತಾ ಅಶುದ್ಧನಾಗಿ ಅಪರಿಶುದ್ಧನಾಗಿ ಈ ಲೋಕದಲ್ಲಿ ಜೀವಿಸುವಂಥ ಪ್ರಯತ್ನವನ್ನ ಮಾಡ್ತಾ ಇದ್ದಾನೆ. ಬೈಬಲ್ ಹೇಳುತ್ತೆ, ದೇವರಿಗೆ ವಿರುದ್ಧವಾಗಿ ಪಾಪಗಳನ್ನು ಮಾಡುವ ಪ್ರತಿಯೊಬ್ಬರು ಕೂಡ ನಿತ್ಯನಾಶನಕ್ಕೆ ಹೋಗ್ತಾರೆ ಅಥವಾ ನರಕಕ್ಕೆ ಹೋಗ್ತಾರೆ ಅಂತ. ಯಾಕಂದ್ರೆ ಪಾಪವು ಕೊಡುವ ಸಂಬಳ ಮರಣವಾಗಿದೆ ಅಂತ ಬೈಬಲ್ ಸ್ಪಷ್ಟವಾಗಿ ಹೇಳುತ್ತೆ ಪ್ರಿಯರೇ. ರೋಮ ಪತ್ರಿಕೆ 6ನೇ ಅಧ್ಯಾಯ 23ನೇ ವಚನದಲ್ಲಿ.
ಅಂದ್ರೆ ದೇವರಿಗೆ ವಿರುದ್ಧವಾಗಿ ಯಾರು ಪಾಪದ ಕಾರ್ಯಗಳನ್ನು ಮಾಡ್ತಾ ಜೀವಿಸ್ತಾರೋ ಅವರೆಲ್ಲರೂ ಕೂಡ ನರಕಕ್ಕೆ ಹೋಗ್ತಾರೆ ಅಥವಾ ಎರಡನೆಯ ಮರಣಕ್ಕೆ ಒಳಗಾಗ್ತಾರೆ ಅಂತ ಬೈಬಲ್ ಸ್ಪಷ್ಟವಾಗಿ ಹೇಳ್ತಾ ಇದೆ. ಇಲ್ಲಿ ಬೈಬಲ್ ಹೇಳೋದು ಎರಡನೆಯ ಮರಣದ ಬಗ್ಗೆ. ಅಂದ್ರೆ ಶರೀರಕ್ಕೆ ಬರುವಂಥ ಮರಣ ಮೊದಲನೇ ಮರಣ ಆದರೆ ಆತ್ಮಕ್ಕೆ ಬರುವ ಮರಣ ಎರಡನೆಯ ಮರಣವಾಗಿದೆ. ಅಂದ್ರೆ ಈ ಲೋಕದಲ್ಲಿ ನಾವು ಹೇಗೆ ಜೀವಿಸಿದ್ರು ಕೂಡ ಮೊದಲನೇ ಮರಣ ಖಂಡಿತವಾಗ್ಲೂ ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಬರುತ್ತೆ. ಆದರೆ ಪಾಪ ಯಾರು ಮಾಡ್ತಾ ಜೀವಿಸ್ತಾರೋ ಅವರಿಗೆ ಬರುವಂಥದ್ದೇ ಎರಡನೆಯ ಮರಣ, ಅದೇ ಆತ್ಮಿಕವಾಗಿರುವಂಥ ಮರಣ, ಅಂದರೆ ನರಕಕ್ಕೆ ಹೋಗುವಂತಹ ಮರಣವಾಗಿದೆ ಪ್ರಿಯರೇ. ಪ್ರಕಟಣೆ ಗ್ರಂಥ 21ನೇ ಅಧ್ಯಾಯ 8ನೇ ವಚನದಲ್ಲಿ ಬೈಬಲ್ ಸ್ಪಷ್ಟವಾಗಿ ಹೇಳುತ್ತೆ, ದೇವರಿಗೆ ವಿರುದ್ಧವಾಗಿ ಪಾಪ ಮಾಡುವ ಪ್ರತಿಯೊಬ್ಬ ಮನುಷ್ಯನು ಕೂಡ, ನೀನು ಯಾವ ಧರ್ಮದವನಾಗಿದ್ದರೂ ಕೂಡ, ನೀನು ಕ್ರೈಸ್ತನಾಗಿರು, ಹಿಂದೂ ಆಗಿರು, ಮುಸ್ಲಿಂ ಆಗಿರು, ಬೌದ್ಧನಾಗಿರು, ಜೈನನಾಗಿರು, ನೀನು ಯಾವುದೇ ಧರ್ಮದವನಾಗಿದ್ದರೂ ಕೂಡ ದೇವರಿಗೆ ವಿರುದ್ಧವಾಗಿ ನೀನು ಪಾಪಗಳನ್ನು ಮಾಡುವುದಾದರೆ ನೀನು ಹೋಗೋದು ನರಕಕ್ಕೆ ಎನ್ನುವಂತಹ ವಿಷಯವನ್ನ ಬೈಬಲ್ ಸ್ಪಷ್ಟವಾಗಿ ಹೇಳ್ತಾ ಇದೆ. ಬೈಬಲ್ ಮಾತ್ರವಲ್ಲ, ಅನೇಕ ಧರ್ಮಗ್ರಂಥಗಳು ಕೂಡ ಹೇಳೋದು ಇದನ್ನೇ, ಪಾಪ ಮಾಡುವವರು ನರಕಕ್ಕೆ ಹೋಗ್ತಾರೆ ಅಂತ. ಪ್ರೀತಿಯ ದೇವರ ಮಕ್ಕಳೇ, ಇಲ್ಲಿ ಒಂದು ವಿಷಯವನ್ನು ಆಲೋಚನೆ ಮಾಡೋಣ. ದೇವರು ಪರಿಶುದ್ಧನಾಗಿದ್ದಾನೆ. ನಾವೆಲ್ಲರೂ ಕೂಡ ದೇವರಿಂದ ಬಂದವರೇ, ಮತ್ತೆ ನಾವು ದೇವರ ಬಳಿಗೆ ಹೋಗಬೇಕಾಗಿರೋವರೇ. ಈ ಲೋಕವನ್ನು ಬಿಟ್ಟ ನಂತರ ಮತ್ತೆ ನಾವು ದೇವರ ಬಳಿಗೆ ಹೋಗಬೇಕು. ಪರಿಶುದ್ಧರಾಗಿ ಬಂದ ನಾವುಗಳು ಪರಿಶುದ್ಧರಾಗಿ ಇದ್ರೆ ಮಾತ್ರವೇ ಮತ್ತೆ ದೇವರ ಬಳಿಗೆ ಹೋಗಲಿಕ್ಕೆ ಸಾಧ್ಯವಾಗ್ತದೆ. ಒಂದು ವೇಳೆ ಈ ಲೋಕಯಾತ್ರೆಯಲ್ಲಿ ನಾವು ಆ ಪರಿಶುದ್ಧತನ ಕಳ್ಕೊಳ್ಳುವುದಾದರೆ ಹೇಗೆ ನಾವು ದೇವರ ಬಳಿಗೆ ಹೋಗಲಿಕ್ಕೆ ಸಾಧ್ಯವಾಗುತ್ತೆ ಅಲ್ವಾ? ಪರಿಶುದ್ಧನಾಗಿರುವಂತಹ ದೇವರ ಮನೆಗೆ ಪರಿಶುದ್ಧರಾಗಿದ್ದರೆ ಮಾತ್ರವೇ ಹೋಗಲಿಕ್ಕೆ ಸಾಧ್ಯವಾಗ್ತದೆ. ಒಂದು ಉದಾಹರಣೆಯನ್ನು ಹೇಳ್ತೇನೆ ನಿಮಗೆ ಅರ್ಥ ಆಗ್ಲಿಕ್ಕಾಗಿ. ಮನೆಯಿಂದ ಒಬ್ಬ ವ್ಯಕ್ತಿ, ಕುಟುಂಬದಲ್ಲಿರುವಂಥ ಒಬ್ಬ ವ್ಯಕ್ತಿ ಮನೆಯಿಂದ ಆಚೆ ಹೋಗ್ತಿದ್ದಾನೆ, ಒಳ್ಳೆ ಡ್ರೆಸ್ ಮಾಡ್ಕೊಂಡು ಆಚೆ ಹೋಗ್ತಿದ್ದಾನೆ. ಹೋಗುವಾಗ ಕಾಲು ಜಾರಿ ಚರಂಡಿಯಲ್ಲಿ ಬಿದ್ದ ಅಂತ ಇಟ್ಕೊಳ್ಳೋಣ. ಬಟ್ಟೆ ಎಲ್ಲ ಕೆಸರಾಗಿದೆ, ಪರಿಪೂರ್ಣ ದೇಹವೆಲ್ಲವೂ ಕೆಸರಾಗಿ ಹೊಲಸನ್ನ ಮೆತ್ಕೊಂಡು ಆ ವ್ಯಕ್ತಿ ಬರ್ತಾ ಇದ್ದಾನೆ. ಈಗ ಆ ವ್ಯಕ್ತಿಯನ್ನ ಮನೆಯೊಳಗೆ ಸೇರಿಸ್ಕೊಳ್ತೀವಾ? ಖಂಡಿತ ಸೇರಿಸ್ಕೊಳ್ಳೋದಿಲ್ಲ. ಯಾಕೆ? ನಾವೇನು ಹೇಳ್ತೀವಿ? ಮೊದಲನೇ ಸ್ನಾನ ಮಾಡಿ ಒಳಗಡೆ ಬಾ ಎಂಬುದಾಗಿ ಹೇಳ್ತೀವಿ. ಸ್ನಾನ ಮಾಡಿ ಅಥವಾ ನೀನು ಹೊಲಸನ್ನ ಕ್ಲೀನಾಗಿ ತೊಳ್ಕೊಂಡು ಏನು ಮಾಡು, ನೀನು ಮನೆ ಒಳಗೆ ಬಾ ಎಂಬುದಾಗಿ ಹೇಳ್ತೇವೆ. ಆ ವ್ಯಕ್ತಿ ಯಾರೇ ಆಗಿದ್ರೂ ಕೂಡ ನಾವು ವ್ಯಕ್ತಿಯನ್ನ ಮನೆ ಒಳಗಡೆ ಸೇರಿಸ್ಕೊಳ್ಳೋದಿಲ್ಲ. ಯಾಕೆ? ಆತನು ಹೊಲಸಾಗಿ ಬಂದಿದ್ದಾನೆ ಅಲ್ವಾ? ಈ ವಿಷಯ ನಿಮಗೆ ಅರ್ಥ ಆದರೆ, ಪರಿಶುದ್ಧನಾಗಿರುವಂತಹ ದೇವರ ಬಳಿಗೆ, ದೇವರ ಮನೆಗೆ ನಾವು ಹೋಗಬೇಕು ಅಂದ್ರೆ ಪಾಪವೆನ್ನುವಂತಹ ಕೆಸರನ್ನ, ಪಾಪ ಎನ್ನುವಂತಹ ಹೊಲಸನ್ನ ಮೆತ್ಕೊಂಡು ನಾವು ಹೇಗೆ ಆ ಪರಿಶುದ್ಧನ ಮನೆಗೆ ಹೋಗ್ಲಿಕ್ಕೆ ಸಾಧ್ಯ? ಪರಿಶುದ್ಧ ದೇವರ ಬಳಿಗೆ ಹೇಗೆ ಪ್ರವೇಶ ಮಾಡಲಿಕ್ಕೆ ಸಾಧ್ಯ ಪ್ರಿಯರೇ? ಖಂಡಿತವಾಗ್ಲೂ ಸಾಧ್ಯವಿಲ್ಲ. ಅದಕ್ಕೆ ದೇವರು ಹೇಳಿದ್ದು, ನಾನು ಪರಿಶುದ್ಧನಾಗಿರುವ ಪ್ರಕಾರ ನೀವು ಪರಿಶುದ್ಧರಾಗಿರಬೇಕು ಎಂಬುದಾಗಿ ಸತ್ಯವೇದದ ಮೂಲಕವಾಗಿ ದೇವರು ತನ್ನ ಮಕ್ಕಳಿಗೆ ಸ್ಪಷ್ಟವಾದ ಒಂದು ಆಜ್ಞೆಯನ್ನ ದೇವರು ಕೊಡ್ತಾರೆ ಪ್ರಿಯರೇ. ದೇವರ ನಾಮಕ್ಕೆ ಮಹಿಮೆ ಉಂಟಾಗಲಿ. ಅಂದ್ರೆ ದೇವರ ಮನೆಗೆ ಹೋಗಬೇಕು ಅಂದ್ರೆ ನಾವು ಪರಿಶುದ್ಧರಾಗಿ ಜೀವಿಸಬೇಕು ಅನ್ನೋದು ದೇವರ ಆಜ್ಞೆಯಾಗಿದೆ. ಈಗ ನೀವು ಪ್ರಶ್ನೆ ಮಾಡ್ಬೋದು, ಅಲ್ಲ, ತಪ್ಪು ಮಾಡಿದ ವ್ಯಕ್ತಿಗೆ ತಿದ್ದುಕೊಳ್ಳಿಕ್ಕೆ ಒಂದು ಅವಕಾಶ ಕೊಡ್ತೀವಲ್ವ ನಾವು, ಹಾಗೆ ದೇವರು ಕೂಡ ಪಾಪದಲ್ಲಿ ಬಿದ್ದಿರುವಂಥ ನಮಗೆ ಪಾಪಗಳಿಂದ ಪರಿಹಾರ ಮಾಡಿಕೊಂಡು ಪರಿಶುದ್ಧರಾಗೋದಕ್ಕೆ ಒಂದು ಅವಕಾಶ ಕೊಡ್ಬೋದಲ್ವಾ? ಪಾಪ ಮಾಡಿದ ಮಾತ್ರಕ್ಕೆ ನಮ್ಮ ನರ್ಕಲ ಹಾಕೋದು ಯಾವ ನ್ಯಾಯ ಎಂಬುದಾಗಿ ನೀವು ಪ್ರಶ್ನೆಯನ್ನ ಮಾಡಬಹುದು. ಪ್ರಿಯರೇ, ಮನುಷ್ಯರಾಗಿರುವ ನಾವುಗಳೇ ಈ ರೀತಿ ಯೋಚನೆ ಮಾಡಬೇಕಾದ್ರೆ ಸಮಸ್ತವನ್ನು ಅರಿತಿರುವಂತಹ ಸರ್ವಜ್ಞಾನಿಯಾಗಿರುವಂತಹ ದೇವರು, ಪ್ರೀತಿ ಸ್ವರೂಪನಾಗಿರುವಂತಹ ದೇವರು, ಕರುಣಾಮಯನಾಗಿರುವ ಆತನು ಯೋಚನೆ ಮಾಡೋದಿಲ್ವಾ? ಖಂಡಿತವಾಗ್ಲೂ ಯೋಚನೆ ಮಾಡ್ತಾನೆ. ಮನುಷ್ಯನು ಈ ಲೋಕ ಯಾತ್ರೆಯಲ್ಲಿ ತಾನು ಮಾಡಿರುವಂಥ ಪಾಪಗಳಿಂದ ಪರಿಹಾರವನ್ನು ಹೊಂದ್ಕೊಳ್ಳಿಕ್ಕೆ ಏನು ಮಾಡಿದ್ರೂ ಕೂಡ ಸಾಧ್ಯವಾಗುವುದಿಲ್ಲ. ಅನೇಕರು ಹೇಳ್ತಾರೆ, ಒಳ್ಳೆ ಕೆಲಸಗಳನ್ನ ಮಾಡಿದ್ರೆ, ದಾನ ಧರ್ಮಗಳನ್ನು ಮಾಡಿದ್ರೆ ನಮ್ಮ ಪಾಪಗಳನ್ನು ಪರಿಹಾರ ಮಾಡ್ಕೊಳ್ಬೋದು ಅಂತ ಕೆಲವರು ಹೇಳ್ತಾರೆ. ಆದರೆ ನಾವು ಮಾಡಿದ ಪಾಪಗಳ ಪರಿಹಾರ ಮಾಡ್ಕೊಳ್ಳಿಕ್ಕೆ ನಾವು ಎಷ್ಟೇ ದಾನ ಧರ್ಮಗಳನ್ನು ಮಾಡಿದ್ರು, ಎಷ್ಟು ಒಳ್ಳೆ ಕಾರ್ಯಗಳನ್ನು ಮಾಡಿದ್ರು ಕೂಡ ಸಾಧ್ಯವಾಗೋದಿಲ್ಲ ಅನ್ನೋ ಸತ್ಯವನ್ನು ನಾವು ಅರ್ಥ ಮಾಡ್ಕೊಳ್ಬೇಕು ಪ್ರಿಯರೇ. ಇದು ಹೇಗಿರುತ್ತೆ ಗೊತ್ತಾ? ಪಾಪಗಳನ್ನು ಮಾಡಿ ಆ ಪಾಪಗಳ ಪರಿಹಾರಕ್ಕೆ ಒಳ್ಳೆ ಕಾರ್ಯಗಳನ್ನು, ಪುಣ್ಯ ಕಾರ್ಯಗಳನ್ನು ಮಾಡಿದ್ರೆ ಸರಿ ಹೋಗುತ್ತೆ ಅಂತ ಹೇಳೋದು ಹೇಗಿರುತ್ತೆ ಗೊತ್ತಾ? ಒಬ್ಬ ವ್ಯಕ್ತಿಗೆ ಕ್ಯಾನ್ಸರ್ ಕಾಯಿಲೆ ಬಂದಿದೆ, ಗುಟ್ಕಾ ಹಾಕಿ, ಪಾನ್ ಮಸಾಲ ಹಾಕಿ, ಬೀಡಿ ಸಿಗರೇಟನ್ನು ಸೇದಿ ಕ್ಯಾನ್ಸರ್ ಕಾಯಿಲೆ ಬಂದಿದೆ ಅಂತ ಇಟ್ಕೊಳ್ಳೋಣ. ಈಗ ವ್ಯಕ್ತಿ, ನನ್ನ ಕ್ಯಾನ್ಸರ್ ಕಾಯಿಲೆ ಬಂದಿದೆ, ನಾನು ಮಾಡಿರೋ ಕೆಟ್ಟ ಕಾರ್ಯಗಳಿಂದನೇ ನನಗೆ ಕ್ಯಾನ್ಸರ್ ಕಾಯಿಲೆ ಬಂದಿರೋದು, ಈಗ ನಾನು ನನ್ನ ಕೆಟ್ಟ ಕಾರ್ಯಗಳೆಲ್ಲವನ್ನು ಬಿಟ್ಬಿಡ್ತೇನೆ ಅಂತ ಹೇಳಿದ್ರೆ ಅವನ ಕ್ಯಾನ್ಸರ್ ಕಾಯಿಲೆ ಗುಣ ಆಗುತ್ತಾ? ಖಂಡಿತವಾಗ್ಲೂ ಗುಣ ಆಗೋದಿಲ್ಲ. ಏನು ಮಾಡ್ಬೇಕಾತ? ಟ್ರೀಟ್ಮೆಂಟ್ ತೆಗೆದುಕೊಳ್ಬೇಕು. ಅದಕ್ಕೆ ಒಂದಿರುವಂಥ ಒಂದು ಚಿಕಿತ್ಸೆಯನ್ನು ತೆಗೆದುಕೊಳ್ಬೇಕು. ಆ ವ್ಯಕ್ತಿ ಆಸ್ಪತ್ರೆಗೆ ಹೋಗಬೇಕು, ಡಾಕ್ಟರ್ನ ನೋಡಬೇಕು. ಆ ಕ್ಯಾನ್ಸರ್ ಕಾಯಿಲೆ ವಾಸಿ ಆಗ್ಲಿಕ್ಕೆ ಇರುವಂತಹ ಒಂದು ಟ್ರೀಟ್ಮೆಂಟನ್ನು, ಚಿಕಿತ್ಸೆಯನ್ನು ಅವ್ನು ತೆಗೆದುಕೊಂಡ್ರೆ ಮಾತ್ರ ಅವನ ಕ್ಯಾನ್ಸರ್ ಕಾಯಿಲೆ ಪರಿಹಾರವಾಗುತ್ತೆ ಹೊರತು ಅವನು ಸಿಗರೇಟ್ ಬಿಡ್ತೀನಿ, ಗುಟ್ಕಾ ಬಿಡ್ತೀನಿ, ಪಾನ್ ಮಸಾಲ ಹಾಕೋದನ್ನು ಬಿಡ್ತೀನಿ ಅಂತ ಹೇಳಿದ ಮಾತ್ರಕ್ಕೆ ಅಥವಾ ಬಿಟ್ಟ ಮಾತ್ರಕ್ಕೆ ಅವನ ಕಾಯಿಲೆ ಅನ್ನೋದು ಯಾವತ್ತಿಗೂ ವಾಸಿಯಾಗುವುದಿಲ್ಲ ಅಲ್ವಾ? ಈ ವಿಷಯ ನಮ್ಗೆ ಅರ್ಥ ಆದರೆ, ಪಾಪಗಳನ್ನು ಮಾಡಿದ ನಾವುಗಳು ಆ ಪಾಪಗಳ ಪರಿಹಾರಕ್ಕೆ ಪುಣ್ಯಕ್ರಿಯೆಗಳನ್ನು ಮಾಡ್ತೀವಿ ಅಂತ ಹೇಳಿದ್ರೆ ಅದು ಹೇಗೆ ಪರಿಹಾರವಾಗಲಿಕ್ಕೆ ಸಾಧ್ಯವಾಗುತ್ತೆ ಪ್ರಿಯರೇ? ಖಂಡಿತವಾಗ್ಲೂ ಸಾಧ್ಯವಾಗುವುದಿಲ್ಲ.
ಅದಕ್ಕೆ ಪ್ರಿಯರೇ, ಮನುಷ್ಯನು ಏನೇ ಮಾಡಿದ್ರೂ ಕೂಡ ತನ್ನ ಪಾಪವನ್ನು ಪರಿಹಾರ ಮಾಡ್ಕೊಳ್ಳೋಕ್ಕಾಗೋದಿಲ್ಲ ಅನ್ನೋ ಸತ್ಯವನ್ನ ಅರಿತಂತಹ ದೇವರೇ ಪ್ರಭು ಯೇಸು ಕ್ರಿಸ್ತನನ್ನ ಈ ಭೂಮಿಗೆ ಕಳಿಸಿಕೊಡುವಂತ ಪ್ರಯತ್ನ ಮಾಡ್ತಾರೆ. ಸರ್ವ ಸೃಷ್ಟಿಯನ್ನು ಯಾರ ಮೂಲಕವಾಗಿ ದೇವರು ಉಂಟು ಮಾಡಿದ್ರು, ಸರ್ವ ಸೃಷ್ಟಿಯು ಯಾರಿಗಾಗಿ ಸೃಷ್ಟಿಸಲ್ಪಟ್ಟೋ ಆ ಸೃಷ್ಟಿಕರ್ತನಾಗಿರುವಂತಹ ದೇವರನ್ನ ಈ ಭೂಮಿಗೆ ಕಳುಹಿಸಿಕೊಡುವಂತಹ ಪ್ರಯತ್ನವನ್ನ ಮಾಡಿದ್ರು ಪ್ರಿಯರೇ. ಆತನೇ ಪ್ರಭು ಯೇಸು ಕ್ರಿಸ್ತನು. ಆತನು ಮನುಷ್ಯ ರೂಪವನ್ನು ಧರಿಸಿ ಭೂಮಿಗೆ ಬರ್ತಾರೆ. 33.5 ವರ್ಷಗಳ ಕಾಲ ಪರಿಶುದ್ಧನಾಗಿ, ಒಂದು ಸಣ್ಣ ಪಾಪವೂ ಇಲ್ಲದ ಹಾಗೆ ಪರಿಶುದ್ಧನಾಗಿ ಜೀವಿಸ್ತಾನೆ ಪ್ರಿಯರೇ. ಅನಂತರ ತನ್ನ ಜೀವಿತದ ಕೊನೆಯಲ್ಲಿ ಕಲ್ವಾರಿ ಶಿಲುಬೆಯ ಮೇಲೆ ತನ್ನ ಪ್ರಾಣವನ್ನ ಬಲಿಯಾಗಿ ಅರ್ಪಿಸ್ತಾರೆ, ತನ್ನ ರಕ್ತವನ್ನ ಸುರಿಸ್ತಾರೆ ಪ್ರಿಯರೇ. ಕಾರಣ, ಆತನ ರಕ್ತದ ಮೂಲಕವಾಗಿ ಮಾತ್ರವೇ ಸಕಲ ಮನುಷ್ಯರ ಪಾಪಗಳು ಪರಿಹಾರವಾಗಬೇಕು ಅನ್ನೋ ಕಾರಣಕ್ಕಾಗಿಯೇ ಆತನು ತನ್ನ ಪ್ರಾಣವನ್ನ ಕೊಡ್ತಾನೆ ಪ್ರಿಯರೇ. ಪರಿಶುದ್ಧವಾದ ರಕ್ತದಿಂದ ಮಾತ್ರವೇ ಪಾಪಗಳು ಪರಿಹಾರವಾಗಲಿಕ್ಕೆ ಸಾಧ್ಯ ಅನ್ನೋದನ್ನ ನಮ್ಮ ಪರಿಶುದ್ಧ ಗ್ರಂಥಗಳು ನಮಗೆ ಸ್ಪಷ್ಟವಾಗಿ ಹೇಳ್ತಾ ಇದ್ದಾವೆ. ಅದಕ್ಕೆ ಯಾವ ಮನುಷ್ಯನ ರಕ್ತವೂ ಕೂಡ ಪರಿಶುದ್ಧವಲ್ಲ ಅಂತ ತಿಳಿದಂತಹ ದೇವರೇ ತಾನೇ ಮನುಷ್ಯನ ರೂಪವನ್ನು ಧರಿಸಿ ಪರಿಶುದ್ಧನಾಗಿ ಜೀವಿಸಿ ತನ್ನ ಪರಿಶುದ್ಧವಾದ ರಕ್ತದ ಮೂಲಕವಾಗಿ ಸಕಲ ಮನುಷ್ಯರ ಪಾಪಗಳನ್ನು ಪರಿಹಾರ ಮಾಡಬೇಕು ಅಂತ ಆತನು ನಿರ್ಧರಿಸಿ ಈ ಭೂಮಿಗೆ ಬರುವಂಥ ಪ್ರಯತ್ನ ಮಾಡಿದರು. ಹಾಗೆ ತನ್ನ ರಕ್ತವನ್ನು ಸುರಿಸಿ ಪಾಪ ಪರಿಹಾರಕ್ಕೆ ಮಾರ್ಗವನ್ನ ಸಿದ್ಧಪಡಿಸಿದ್ರು. ಈಗ ದೇವರು ಹೇಳುವಂಥ ವಿಷಯ ಏನಂದ್ರೆ, ಈಗೋ ಮಕ್ಕಳೇ, ನಿಮ್ಮ ಪಾಪಗಳ ಪರಿಹಾರಕ್ಕೆ ಒಂದು ಮಾರ್ಗವನ್ನ, ಒಂದು ಪರಿಹಾರವನ್ನ ನಾನು ಸಿದ್ಧಪಡಿಸಿದ್ದೇನೆ ನಿಮಗೋಸ್ಕರವಾಗಿ. ನೀವು ಯಾರು ನಿತ್ಯನಾಶನಕ್ಕೆ ಹೋಗದ ಹಾಗೆ ನಿಮ್ಮ ಪಾಪಗಳನ್ನ ಪರಿಹಾರ ಮಾಡ್ಕೊಳ್ಳಿಕ್ಕೆ, ನಿಮ್ಮ ತಪ್ಪುಗಳನ್ನು ತಿದ್ಕೊಳ್ಳಿಕ್ಕೆ ಒಂದು ಅವಕಾಶವನ್ನು ನಾನು ನಿಮಗೆ ಕೊಡ್ತಾ ಇದ್ದೇನೆ. ಆ ಒಂದು ಅವಕಾಶ ಏನು ಅಂತ ಹೇಳಿದ್ರೆ, ಈಗೋ ನಿಮ್ಮ ಪಾಪಗಳ ಪರಿಹಾರಕ್ಕಾಗಿ ಪರಿಶುದ್ಧನಾಗಿರುವಂತಹ ಪ್ರಭು ಯೇಸು ಕ್ರಿಸ್ತನನ್ನ ಬಲಿಯಾಗಿ ಅರ್ಪಿಸಿದ್ದೇನೆ. ಆತನು ತನ್ನ ರಕ್ತವನ್ನು ಸುರಿಸುವ ಹಾಗೆ ನಾನು ಮಾಡಿದ್ದೇನೆ. ಈಗೇನ್ ಮಾಡಬೇಕು? ನಿಮಗೋಸ್ಕರವಾಗಿ ರಕ್ತವನ್ನು ಸುರಿಸಿದ ಪ್ರಭು ಯೇಸು ಕ್ರಿಸ್ತನ ಮೇಲೆ ನೀವು ನಂಬಿಕೆಯನ್ನ ಇಡಬೇಕು. ಆತನ ರಕ್ತವನ್ನು ನೀವು ಆಶ್ರಯಿಸುವಂತ ಪ್ರಯತ್ನ ಮಾಡಬೇಕು. ಆ ಮೂಲಕವಾಗಿ ನಿಮ್ಮ ಪಾಪಗಳನ್ನ ಪರಿಹಾರವನ್ನ ಮಾಡಿಕೊಂಡು ಈ ಲೋಕಯಾತ್ರೆಯಲ್ಲಿ ಪ್ರಭು ಯೇಸು ಕ್ರಿಸ್ತನ ಮಾರ್ಗದಲ್ಲಿ ನಡೆಯುತ್ತಾ ಪರಿಶುದ್ಧರಾಗಿ ಜೀವಿಸುವುದಾದ್ರೆ ನೀವು ನರಕದಿಂದ ತಪ್ಪಿಸ್ಕೊಳ್ತೀರಾ, ನಿತ್ಯ ನಾಶದಿಂದ ತಪ್ಪಿಸ್ಕೊಳ್ತೀರಾ. ನನ್ನ ಬಳಿ ಬರಲಿಕ್ಕೆ ನಿಮಗೆ ಅವಕಾಶವನ್ನ ಕೊಡ್ತೇನೆ ಎನ್ನುವಂತ ಒಂದು ಸತ್ಯವನ್ನ ದೇವರು ಬೈಬಲ್ ಮೂಲಕವಾಗಿ ಮಾನವ ಸಮಾಜದ ಮುಂದೆ ಇಡ್ತಾ ಇದ್ದಾರೆ ಪ್ರಿಯರೇ. ಯೋಹಾನ್ ಬರೆದ ಸುವಾರ್ತೆ 3:16 ಹೇಳುವಂತ ಮಾತದೇ, ದೇವರು ಲೋಕದ ಮೇಲೆ ಎಷ್ಟೋ ಪ್ರೀತಿಯನ್ನಿಟ್ಟು ತನ್ನ ಒಬ್ಬನೇ ಮಗನನ್ನ ಕೊಡ್ತಾರೆ. ಯಾಕಂದ್ರೆ ಆತನ ಮೇಲೆ ನಂಬಿಕೆ ಇಡುವ ಪ್ರತಿಯೊಬ್ಬರು ಕೂಡ ನರಕಕ್ಕೆ ಹೋಗದೆ, ನಿತ್ಯ ನಾಶನಕ್ಕೆ ಹೋಗದೆ ಪರಲೋಕ ರಾಜ್ಯಕ್ಕೆ ಬರಬೇಕು, ಅಂದ್ರೆ ದೇವರ ಬಳಿಗೆ ಬರಬೇಕು ಅನ್ನೋ ಕಾರಣಕ್ಕಾಗಿಯೇ ಕಲ್ವಾರಿ ಶಿಲುಬೆಯಲ್ಲಿ ದೇವರು ಮಾಡಿರುವಂತಹ ಒಂದು ಬಲಿಯ ಯಜ್ಞವಾಗಿದೆ ಪ್ರಿಯರೇ. ಈ ಒಂದು ಪರಿಹಾರವನ್ನು ನಿಮ್ಮ ಮುಂದೆ ಇಡ್ತಾ ಇದ್ದಾರೆ ದೇವರು ಇವತ್ತು. ಈ ಒಂದು ಬಲಿಯ ಮೂಲಕವಾಗಿಯೇ, ಪ್ರಭು ಯೇಸು ಕ್ರಿಸ್ತನ ಮೂಲಕವಾಗಿ ಮಾತ್ರವೇ ಒಬ್ಬ ಮನುಷ್ಯ ತನ್ನ ಪಾಪಗಳನ್ನ ಪರಿಹಾರ ಮಾಡಿಕೊಳ್ಳಿಕ್ಕೆ ಸಾಧ್ಯ.
ಅದನ್ನು ಬಿಟ್ಟು ಈ ಲೋಕಯಾತ್ರೆಯಲ್ಲಿ ಪಾಪ ಪರಿಹಾರಕ್ಕೆ ಯಾವ ಮಾರ್ಗವೂ ಇಲ್ಲ, ಯಾವ ಯಜ್ಞವೂ ಕೂಡ ಆಗಲಿಲ್ಲ. ಪ್ರೀತಿಯ ದೇವರ ಮಕ್ಕಳೇ, ಪ್ರಭು ಯೇಸು ಕ್ರಿಸ್ತನನ್ನ ಹಿಂಬಾಲಿಸುತ್ತಿರುವಂಥ ನಮಗೆ ದೇವರು ಕೊಟ್ಟಿರುವಂಥ ಆಜ್ಞೆ ಅದೇ. ನೀವು ಸರ್ವ ಸೃಷ್ಟಿಗೂ ಹೋಗಿ ಸರ್ವಲೋಕಕ್ಕೂ ಆತ್ಮ ರಕ್ಷಣೆಯ ಸುವಾರ್ತೆಯನ್ನು ನೀವು ಹೇಳ್ರಿ ಎಂಬುದಾಗಿ ನಮಗೆ ಹೇಳಿದ್ರು ಬೈಬಲ್ ಮೂಲಕವಾಗಿ. ನಾವು ನಿಮ್ಮ ಬಳಿಗೆ ಬಂದು ಹೇಳ್ತಾ ಇರೋದು ಅದನ್ನೇ. ಪ್ರಭು ಯೇಸು ಕ್ರಿಸ್ತನ ಮೇಲೆ ನಂಬಿಕೆ ಇಡ್ರಿ, ನಂಬಿಕೆ ಇಟ್ಟರೆ ನೀವು ಪಾಪಗಳಿಂದ ಪರಿಹಾರವನ್ನು ಹೊಂದ್ಕೊಳ್ತೀರಾ. ಪ್ರಭು ಯೇಸು ಕ್ರಿಸ್ತನ ರಕ್ತ ನಿಮ್ಮೆಲ್ಲರ ಪಾಪಗಳನ್ನು ಪರಿಹಾರವನ್ನು ಮಾಡುತ್ತೆ. ಯಾಕಂದ್ರೆ ಪಾಪ ಪರಿಹಾರಕ್ಕಾಗಿ ಬಲಿಯಾಗಿರುವಂಥವನು ಪ್ರಭು ಯೇಸು ಕ್ರಿಸ್ತನು ಮಾತ್ರವೇ. ಆತನ ಮೇಲೆ ನಂಬಿಕೆ ಇಟ್ಟು ಆತನ ಮಾರ್ಗದಲ್ಲಿ ನಡೆಯುವುದಾದರೆ ನಾವೆಲ್ಲರೂ ದೇವರ ರಾಜ್ಯಕ್ಕೆ ಬಾಧ್ಯಸ್ಥರಾಗ್ತೇವೆ, ದೇವರ ಬಳಿಗೆ ಹೋಗ್ತೇವೆ ಎನ್ನುವಂಥ ವಿಷಯವನ್ನ ನಾವು ನಿಮ್ಮ ಬಳಿಗೆ ಬಂದು ಹೇಳ್ತಾ ಇದ್ದೇವೆ. ಒಂದು ವೇಳೆ ಯೇಸು ಕ್ರಿಸ್ತನ ಮೇಲೆ ನಂಬಿಕೆ ಇಡದೇ ಹೋದರೆ ನಾವು ನಿತ್ಯ ನರಕಕ್ಕೆ ಹೋಗ್ತೇವೆ ಎಂಬುವಂಥ ವಿಷಯವನ್ನು ಕೂಡ ನಾವು ಹೇಳ್ತಾ ಇದ್ದೇವೆ. ಇಲ್ಲಿ ಒಂದು ವಿಷಯವನ್ನು ಗಮನಿಸಿ, ನಾವು ನರಕಕ್ಕೆ ಹೋಗ್ತಾ ಇರೋದು ಯೇಸು ಸ್ವಾಮಿಯವರ ನಂಬಲಿಲ್ಲ ಅನ್ನೋ ಕಾರಣಕ್ಕಾಗಿ ಅಲ್ಲ. ಯೇಸು ಸ್ವಾಮಿಯವರ ಮೇಲೆ ನಂಬಿಕೆ ಇಡದೇ ಹೋದರೆ ನಮ್ಮ ಪಾಪಗಳು ಪರಿಹಾರವಾಗುವುದಿಲ್ಲ ಅನ್ನೋ ಕಾರಣಕ್ಕೋಸ್ಕರವಾಗಿ. ಅಂದ್ರೆ ಪ್ರಭು ಯೇಸು ಕ್ರಿಸ್ತನ ಮೇಲೆ ನಂಬಿಕೆ ಇಡದೆ ಹೋದರೆ ನಮ್ಮ ಪಾಪಗಳು ಪರಿಹಾರವಾಗುವುದಿಲ್ಲ. ನಮ್ಮ ಪಾಪಗಳು ಪರಿಹಾರವಾಗದೇ ಹೋದರೆ ನಾವು ದೇವರ ಮುಂದೆ ಅಶುದ್ಧರಾಗಿ ಕಾಣಿಸಿಕೊಳ್ತೇವೆ. ಪರಿಶುದ್ಧರಾಗಿ ಇಲ್ಲದೆ ಹೋಗುವಂತಹ ನಾವುಗಳು ಹೇಗೆ ದೇವರ ಬಳಿಗೆ ಹೋಗ್ಲಿಕ್ಕೆ ಸಾಧ್ಯವಾಗುತ್ತೆ? ಅಂದ್ರೆ ಪ್ರಭು ಯೇಸು ಕ್ರಿಸ್ತನ ಮೇಲೆ ನಂಬಿಕೆ ಇಡ್ಲಿಲ್ಲ ಅನ್ನೋ ಕಾರಣಕ್ಕಾಗಿ ಅಲ್ಲ ನಾವು ನರಕಕ್ಕೆ ಹೋಗ್ತಾ ಇರೋದು. ಯೇಸು ಸ್ವಾಮಿಯವರ ಮೇಲೆ ನಂಬಿಕೆ ಇಡದೆ ಹೋದರೆ ನಮ್ಮ ಪಾಪಗಳು ಪರಿಹಾರವಾಗೋದಿಲ್ಲ, ನಾವು ಇನ್ನೂ ಪಾಪದಲ್ಲಿಯೇ ಜೀವಿಸುವಂಥ ವ್ಯಕ್ತಿಗಳಾಗಿರುತ್ತೇವೆ. ಅದಕ್ಕೋಸ್ಕರವಾಗಿ ಪಾಪ ಮಾಡುವಂಥ ಪ್ರತಿಯೊಬ್ಬನೂ ನರಕಕ್ಕೆ ಹೋಗ್ತಾನೆ. ಯೇಸು ಸ್ವಾಮಿಯವರ ಮೇಲೆ ನಂಬಿಕೆ ಇಡದೇ ಇರುವಂಥ ಪ್ರತಿಯೊಬ್ಬರು, ಯೇಸು ಸ್ವಾಮಿಯವರ ಮೇಲೆ ನಂಬಿಕೆ ಇಟ್ಟು ಪಾಪಗಳನ್ನು ಪರಿಹಾರ ಮಾಡಿಕೊಳ್ಳದೇ ಇರುವಂಥ ಪ್ರತಿಯೊಬ್ಬರು ಕೂಡ ದೇವರ ಆಜ್ಞೆಯ ಮೇರೆಗೆ ನಿತ್ಯ ನಾಶನಕ್ಕೆ ಹೊರಟು ಹೋಗ್ತಾರೆ ಪ್ರಿಯರೇ. ಇದರಲ್ಲಿ ನಿಮ್ಮನ್ನು ಭಯಪಡಿಸುವಂಥ ವಿಷಯ ಏನಿಲ್ಲ, ನಿಮ್ಮನ್ನು ಹೆದರಿಸುವಂಥ ವಿಷಯ ಏನಿಲ್ಲ. ನಾವು ಸುವಾರ್ತೆ ಹೇಳೋದು ನಮ್ಮ ಕರ್ತವ್ಯ. ನಿಮ್ಮ ಬಳಿಗೆ ಬಂದು ನಾವು ಹೇಳ್ತಿದ್ದೇವೆ, ಪ್ರಭು ಯೇಸು ಕ್ರಿಸ್ತನ ಮೇಲೆ ನಂಬಿಕೆ ಇಡ್ರಿ, ನೀವು ದೇವರ ರಾಜ್ಯಕ್ಕೆ ಬಾಧ್ಯಸ್ಥರಾಗ್ತೀರಾ, ನಿಮ್ಮ ಪಾಪಗಳು ಪರಿಹಾರವಾಗುತ್ತೆ ಅಂತ. ಒಂದು ವೇಳೆ ಅದನ್ನು ಸ್ವೀಕರಿಸೋದು, ಅದನ್ನು ತಿರಸ್ಕರಿಸೋದು ನಿಮ್ಮ ಆಯ್ಕೆ, ನಮ್ಮ ಬಲವಂತ ಏನಿಲ್ಲ ಇದರಲ್ಲಿ. ಸುವಾರ್ತೆ ಹೇಳೋದು ನಮ್ಮ ಕರ್ತವ್ಯ, ಅದನ್ನು ಸ್ವೀಕರಿಸೋದು ತಿರಸ್ಕರಿಸೋದು ಅದು ನಿಮ್ಮ ಆಯ್ಕೆ ಆಗಿದೆ ಪ್ರಿಯರೇ. ಇದರಲ್ಲಿ ಭಯಪಡುವಂಥ ವಿಷಯ ಏನೂ ಇಲ್ಲ. ಇದರಲ್ಲಿ ನಾವು ಸತ್ಯ ಸುವಾರ್ತೆಯನ್ನು ಹೇಳ್ತಾ ಇದ್ದೇವೆ.
ಪ್ರೀತಿಯ ದೇವರ ಮಕ್ಕಳೇ, ನಿಮ್ಮ ಬಳಿಗೆ ಯಾರಾದರೂ ಸುವಾರ್ತಿಕರು ಬಂದು ಪ್ರಭು ಯೇಸು ಕ್ರಿಸ್ತನ ಮೇಲೆ ನಂಬಿಕೆ ಇಡ್ರಿ ಅಂತ ಹೇಳಿದ್ರೆ ನೀವು ಅಪಾರ್ಥ ಮಾಡ್ಕೊಳ್ಳಿಕ್ಕೆ ಹೋಗಬೇಡ್ರಿ. ಅವ್ರು ಹೇಳಿದ್ದನ್ನು ಅಂಗೀಕರಿಸಿಕೊಳ್ಳೋದು, ತಿರಸ್ಕರಿಸೋದು ನಿಮ್ಮ ಕೈಯಲ್ಲೇ ಇದೆ. ಹಾಗಾಗಿ ಯಾರು ಕೂಡ ನಿಮ್ಮನ್ನು ಬಲವಂತ ಮಾಡ್ತಾ ಇಲ್ಲ. ನಮ್ಮ ಉದ್ದೇಶ ಒಂದೇ, ಯಾರೊಬ್ಬರು ಕೂಡ ಪಾಪಗಳಲ್ಲೇ ಇದ್ದು ನಿತ್ಯನಾಶನಕ್ಕೆ ಹೋಗಿ ಅವರು ಯುಗ ಯುಗಾಂತರಗಳವರೆಗೂ ಯಾತನೆ ಪಡಬಾರ್ದು, ಅವರ ಆತ್ಮ ನಾಶ ಆಗಬಾರ್ದು, ನೀವು ಎರಡನೇ ಮರಣಕ್ಕೆ ಹೋಗಬಾರ್ದು ಅನ್ನೋ ಕಾರಣಕ್ಕೋಸ್ಕರವಾಗಿಯೇ ದೇವರ ಮಕ್ಕಳಾಗಿರುವ ನಾವುಗಳು ನಿಮ್ಮ ಬಳಿಗೆ ಬಂದು ನಾವು ಸುವಾರ್ತೆಯನ್ನ, ಪ್ರಭು ಯೇಸು ಕ್ರಿಸ್ತನ ವಿಷಯವನ್ನು ನಾವು ಹೇಳುವಂಥ ಪ್ರಯತ್ನವನ್ನ ಮಾಡ್ತಾ ಇದ್ದೇವೆ. ಪ್ರೀತಿಯ ದೇವರ ಮಕ್ಕಳೇ, ನಾವು ನಿಮ್ಮನ್ನ ಪ್ರೀತಿ ಮಾಡಿಯೇ ಈ ಮಾತುಗಳನ್ನು ಹೇಳ್ತಾ ಇದ್ದೀವಿ. ಆದರೆ ನೀವು ಮಾತ್ರ ನಮ್ಮನ್ನು ಅಪಾರ್ಥ ಮಾಡ್ಕೊಳ್ತಾ ಇದ್ದೀರಾ. ಇವರು ನಮ್ಮನ್ನು ಭಯಪಡಿಸ್ತಾ ಇದ್ದಾರೆ, ನಮ್ಮನ್ನು ಬ್ಲಾಕ್ ಮೇಲ್ ಮಾಡ್ತಿದ್ದಾರೆ ಎಂಬುದಾಗಿ ನಮ್ಮ ಮೇಲೆ ಆರೋಪಗಳನ್ನು ನೀವು ಮಾಡ್ತಾ ಇದ್ದೀರಾ. ಪ್ರೀತಿಯ ದೇವರ ಮಕ್ಕಳೇ, ಈ ಲೋಕವನ್ನು ಸೃಷ್ಟಿ ಮಾಡಿದ್ದು ಪ್ರಭು ಯೇಸು ಕ್ರಿಸ್ತನು. ಲೋಕದಲ್ಲಿರುವ ಪ್ರತಿ ಮನುಷ್ಯರು ಕೂಡ ದೇವರ ಸೃಷ್ಟಿಯೇ ಆಗಿದ್ದಾರೆ ಪ್ರಿಯರೇ. ಹಾಗಾಗಿ ನಾವೆಲ್ಲರೂ ಒಂದೇ ದೇವರ ಕುಟುಂಬವಾಗಿರುವಾಗ ಎಲ್ಲರೂ ಕೂಡ ದೇವರ ರಾಜ್ಯದಲ್ಲಿ ಕಾಣಿಸ್ಕೊಳ್ಬೇಕು ಅನ್ನೋದು ದೇವರ ಉದ್ದೇಶ. ಅವರ ದೇವರ ಮಕ್ಕಳಾಗಿರುವಂಥ ನಮ್ಮ ಆಸೆಯು ಕೂಡ ಅದೇ ಆಗಿದೆ. ಪ್ರಿಯರೇ, ದೇವರಿಗೆ ಯಾವುದೇ ಧರ್ಮ, ಕುಲ, ಮತ, ಜಾತಿ ಯಾವುದೂ ಇಲ್ಲ ಪ್ರಿಯರೇ. ದೇವರಿಗೆ ಎಲ್ಲರೂ ಒಂದೇ, ದೇವರ ಮುಂದೆ ಎಲ್ಲರೂ ಸಮಾನರೇ. ಹಾಗಾಗಿ ನಾವು ರಕ್ಷಣೆ ಹೊಂದ್ಕೊಳ್ಳುವಂಥ ವಿಷಯಕ್ಕೆ ಧರ್ಮದ ಒಂದು ಮತದ ಹೆಸರನ್ನ ಹೇಳಿ ಸತ್ಯವನ್ನ ಮುಚ್ಚಿ ಹಾಕುವಂಥ ಪ್ರಯತ್ನ ಯಾರು ಕೂಡ ಮಾಡಬಾರ್ದು. ಒಂದು ವೇಳೆ ಆತ್ಮರಕ್ಷಣೆ ಮಾರ್ಗವನ್ನ ನಾವು ತಿಳಿದುಕೊಳ್ಳದೆ ಹೋದರೆ ಖಂಡಿತವಾಗಲೂ ನಾವು ತೀರದ ನಷ್ಟವನ್ನ ಅನುಭವಿಸುತ್ತೇವೆ. ಪ್ರೀತಿಯ ದೇವರ ಮಕ್ಕಳೇ, ಈ ಸಂದೇಶದ ಮೂಲಕ ನಾನು ನಿಮಗೆ ಹೇಳ್ತಾ ಇರೋದು ಒಂದೇ ವಿಷಯ. ನಾವು ನಿಮ್ಮನ್ನು ಭಯಪಡಿಸ್ಲಿಕ್ಕಾಗಲಿ, ನಿಮ್ಮನ್ನು ಹೆದರಿಸ್ಲಿಕ್ಕಾಗಲಿ ನಾವು ನಿಮ್ಮ ಬಳಿಗೆ ಬಂದು ಪ್ರಭು ಯೇಸು ಕ್ರಿಸ್ತನ ಮೇಲೆ ನಂಬಿಕೆ ಇಡ್ರಿ, ಸುವಾರ್ತೆಯನ್ನು ಅಂಗೀಕರಿಸ್ರಿ ಎಂಬುದಾಗಿ ಹೇಳ್ತಾ ಇಲ್ಲ ಪ್ರಿಯರೇ. ನಿಮ್ಮನ್ನು ಪ್ರೀತಿಸಿ ನಿಮ್ಮ ಆತ್ಮ ರಕ್ಷಣೆಯ ಒಂದು ಆಲೋಚನೆಯುಳ್ಳವರಾಗಿಯೇ ನೀವು ನಿತ್ಯನಾಶನಕ್ಕೆ ಹೋಗಬಾರ್ದು ಅನ್ನೋ ಕಾರಣಕ್ಕಾಗಿ ನಾವು ನಿಮ್ಮ ಬಳಿಗೆ ಬಂದು ಪ್ರಭು ಯೇಸು ಕ್ರಿಸ್ತನ ಆತ್ಮ ರಕ್ಷಣೆಯ ಸುವಾರ್ತೆಯನ್ನು ಹೇಳ್ತಾ ಇದ್ದೇವೆ. ಹಾಗಾಗಿ ಪ್ರಿಯರೇ, ಪ್ರತಿಯೊಬ್ಬರೂ ಈ ವಿಷಯವನ್ನ ನೀವು ಆಲೋಚನೆ ಮಾಡ್ರಿ, ಸತ್ಯಾನ್ವೇಷಣೆಯನ್ನು ಮಾಡ್ರಿ, ಚರಿತ್ರೆಯ ವಿಷಯಗಳನ್ನು ತಿಳ್ಕೊಳ್ಳೋ ಪ್ರಯತ್ನವನ್ನು ಮಾಡ್ರಿ. ನಿಮಗೆ ಇದು ಸತ್ಯ ಅಂತ ಅನಿಸಿದ್ರೇ ನೀವು ಪ್ರಭು ಯೇಸು ಕ್ರಿಸ್ತನನ್ನು ಅಂಗೀಕರಿಸುವಂಥ ಪ್ರಯತ್ನವನ್ನು ಮಾಡಿ ಪ್ರಿಯರೇ. ಕ್ರೈಸ್ತವ್ಯ ಅನ್ನೋದು ಒಂದು ಮತ ಅಲ್ಲ, ಅದೊಂದು ಧರ್ಮ ಅಲ್ಲ, ಅದು ಪರಲೋಕ ರಾಜ್ಯಕ್ಕೆ ನಮ್ಮನ್ನು ಕರೆದುಕೊಂಡು ಹೋಗುವ ಒಂದು ಉನ್ನತವಾದ ಮಾರ್ಗವಾಗಿದೆ ಪ್ರಿಯರೇ. ಅಂತ ಉನ್ನತವಾದ ಮಾರ್ಗದಲ್ಲಿ ಪ್ರತಿಯೊಬ್ಬರೂ ನಡಿಬೇಕು ಅನ್ನೋದು ದೇವರ ಆಲೋಚನೆ. ನಮ್ಮ ಆಸೆ ಕೂಡ ಅದೇ ಆಗಿದೆ. ದೇವರ ನಾಮಕ್ಕೆ ಮಹಿಮೆ ಉಂಟಾಗಲಿ. ಅಂತ ಉನ್ನತವಾದ ಕೃಪೆಯನ್ನ, ಆಲೋಚನೆಯನ್ನ, ಜ್ಞಾನವನ್ನ ದೇವರು ನಿಮ್ಮೆಲ್ಲರಿಗೂ ಕೊಡಲಿ ಎಂಬುದಾಗಿ ನಾನು ಹೃದಯ ತುಂಬಿದವನಾಗಿ ಪ್ರಭು ಯೇಸು ಕ್ರಿಸ್ತನಲ್ಲಿ ಪ್ರಾರ್ಥಿಸುವನಾಗಿದ್ದೇನೆ. ದೇವರ ನಾಮಕ್ಕೆ ಮಹಿಮೆ ಉಂಟಾಗಲಿ. ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸಿ ಸಮಾಧಾನವನ್ನ, ಸತ್ಯದ ಜ್ಞಾನವನ್ನ ಅನುಗ್ರಹಿಸಲಿ. ಎಲ್ಲರಿಗೂ ಪ್ರಭು ಯೇಸು ಕ್ರಿಸ್ತನ ಹೆಸರಿನಲ್ಲಿ ಶಾಲೋಮ್.